ಇನ್ನೂ ಐದು ಕೆ ಜಿ ಫ್ರೀ. ಕಡಿಮೆ ಮಾಡಿದ್ದೀರಾ? ಹಾಂ, ಹತ್ತು ಕೆ ಜಿ ಬಿ ಜೆ ಪಿ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳಲ್ಲಿ ಕೊಡ್ತಾ ಇದ್ದಾರಾ? ಹಾಂ, ಎಲ್ಲರೂ ಕೊಡ್ತಾ ಇದ್ದಾರೆ ಅಂದ್ರೆ ಇಲ್ಲ. ಫುಡ್ ಸೆಕ್ಯೂರಿಟಿ ಆಕ್ಟ್ ತಗೊಬಂದವರು ಯಾರು? ಮನಮೋಹನ್ ಸಿಂಗ್ ರವರು. ಫುಡ್ ಸೆಕ್ಯೂರಿಟಿ ಆಕ್ಟ್ ಜಾರಿ ಮಾಡಿದವರು ಮನಮೋಹನ್ ಸಿಂಗ್ ಅವರು. ಕೃಷ್ಣಮೂರ್ತಿ ಗೊತ್ತಾಯ್ತಾ? ನೀನು ಬಿಜೆಪಿಲಿ ಇದ್ದೆ. ಫುಡ್ ಸೆಕ್ಯೂರಿಟಿ ಆಕ್ಟ್ ಜಾರಿ ತಗೊಬಂದವರು ಮನಮೋಹನ್ ಸಿಂಗ್ ಅವರು. ಅದಕ್ಕೆ ಮೊದಲು ಫುಡ್ ಸೆಕ್ಯೂರಿಟಿ ಆಕ್ಟ್ ಇತ್ತ? ವಾಜಪೇಯಿ ಇದ್ದಾಗಿತ್ತ? ಇವೆಲ್ಲ ನಾವು ಮಾಡಿದ್ದು. ಈಗೆಲ್ಲ ಇಲ್ಲಿ ಮಹಿಳೆಯರು ಕೂತಿದ್ದೀರಿ, ನೀವೆಲ್ಲ ಬಸ್ನಲ್ಲೆಲ್ಲ ದುಡ್ಡು ಕೊಟ್ಟು ಬರ್ತೀರಾ? ಹಾಂ, ಹಿಂದೆ ಮಾಡಿದ್ರ ಹಂಗೆ? ಈಗ ನೋಡಿ, ದೇವಸ್ ಬಸ್ನಲ್ಲಿ ಫ್ರೀಯಾಗಿ ಮಾಡೋದ್ರಿಂದ ದೇವಸ್ಥಾನಗಳಿಗೆ ಹೋಗ್ತೀರಿ, ನಿಮ್ಮ ತವ್ರ ಮನೆಗೆ ಹೋಗ್ತೀರಿ, ನೆಂಟರ ಮನೆಗಳಿಗೆ ಹೋಗ್ತೀರಿ, ಕೆಲಸ ಮಾಡೋ ಜಾಗಕ್ಕೆ ಹೋಗ್ತೀರಿ, ಕಾರ್ಮಿಕರು ಎಲ್ಲ ಹೋಗ್ತಾ ಇದ್ದಾರೆ. ಆ ದುಡ್ಡೆಲ್ಲ ಉಳಿತಾಯ ಆಗುತ್ತಲ್ಲ, ಟಿಕೆಟ್ ತಗೊಂಡು ತಿನ್ನೋದು, ಟಿಕೆಟ್ ತಗೊಳ್ಳೋ ದುಡ್ಡೆಲ್ಲ ಉಳಿತಾಯ ಆಗಲ್ಲ ಮಂಜು. ಹಾಂ ಹಾಂ ಈಗ ಕುಮಾರಸ್ವಾಮಿ ಎರಡು ಸಾರಿ ಮುಖ್ಯಮಂತ್ರಿ ಆಗಿ ಇದಾಗಿ ಮಾಡಿದ್ನ? ಆ ಏನ ಏನಾಗ್ತದೆ? ಗಂಡಸರಿಗೆಲ್ಲ ಫ್ರೀ ಮಾಡಿಬಿಡ್ಬೇಕು ಅಂತ ಕೆ ಎಸ್ ಆರ್ ಟಿ ಸಿನೇ ಮುಚ್ಚಿಬಿಡ್ಬೇಕಾಗುತ್ತೆ ಅಷ್ಟೇ. ಆಮೇಲೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಈಗ ನೋಡಮ್ಮ, ಎರಡು ಸಾವಿರ ರೂಪಾಯಿ ಬರ್ತಾ ಇದ್ದೀನಿ ನಿನಗೆ. ಯಾರ್ಯಾರು ಬರ್ತಾ ಇದೆ ಕೈ ಎತ್ತಿ ನೋಡೋಣ. ಇನ್ನೂರು ಯೂನಿಟ್ವರೆಗೆ ಫ್ರೀ ಕರೆಂಟ್ ಕೊಟ್ಟಿದ್ದೀವಿ, ಎರಡು ಸಾವಿರ ರೂಪಾಯಿ ತಿಂಗಳು ಕೊಡ್ತೀವಿ ಅಲ್ವಾ? ಅದಕ್ಕೆ ಈ ಬಿ ಜೆ ಪಿಯವರಿಗೆ ಜೆ ಡಿ ಎಸ್ ಒಟ್ಟುರಿ ಹೆಂಗಾರ ಮಾಡಿ ಸಿದ್ದರಾಮಯ್ಯ ತೆಗೆದು ಹಾಕ್ತಾರೆ, ಬಡವರ ಪರವಾಗಿ ಕೆಲಸ ಮಾಡ್ತಾರಲ್ಲ, ಹೆಂಗಾರ ಮಾಡಿ ತೆಗೆದು ಬಿಡೋಣ ಅಂತ ಹೇಳಿ. ಅದಕ್ಕೆ ನನ್ನ ಮೇಲೆ ಸುಳ್ಳು ಆರೋಪಗಳನ್ನು ಮಾಡೋದು, ಸುಳ್ಳು ಕೇಸ್ಗಳು ಹಾಕೋದು, ಬಲಿ ಏನು. ನಾನು ಎರಡು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಮಿನಿಸ್ಟರ್ ಆದವನು. ನಲವತ್ತು ವರ್ಷ ಆಯ್ತು. ನಲವತ್ತು ವರ್ಷ ಮಂತ್ರಿಯಾಗಿ ನಾನು ನನ್ನ ಮೇಲೆ ಅವತ್ತಿಂದ ಇವತ್ತವರೆಗೆ ಏನೂ ಇಲ್ಲ. ಈಗ ಸುಳ್ಳು ಕೇಸ್ಗಳಾಗ್ತವೆ. ಯಾಕಂತಂದ್ರೆ ನಿಜವಾಗಿ ಅವ್ರ ಕೋಪ ಇರೋದು ಗ್ಯಾರಂಟಿ ಯೋಜನೆಗಳ ಮೇಲೆ ಅಲ್ಲ, ಬಡವರ ಮೇಲೆ ಕೋಪ ಇರೋದು. ಬಡವರಿಗೆ ಇವ್ರಿಗೆಲ್ಲ ಶಕ್ತಿ ಕೊಟ್ಬಿಡ್ತಾರೆ. ಅಸಮಾನತೆ ಸಮಾಜ ಇದ್ರೆ ಮಾತ್ರ ಶೋಷಣೆ ಮಾಡಕ್ಕೆ ಸಾಧ್ಯ ಆಗ್ತದೆ. ಬಡವರಿಗೆಲ್ಲ ಶಕ್ತಿ ಬಂದ್ಬಿಟ್ರೆ ಅವ್ರ ಮಾತು ಕೇಳೋ ಅಂತೇಳಿ ನನ್ನ ಮೇಲೆಲ್ಲ ಸುಳ್ಳು ಕೇಸ್ಗಳನ್ನೆಲ್ಲ ಆಗ್ತಾ ಇದೆ. ಅದಕ್ಕೆ ನಾನು ಹೇಳಿದೆ, ಎಲ್ಲಿವರೆಗೆ ಕರ್ನಾಟಕದ ಜನರ ಆಶೀರ್ವಾದ ಇರ್ತದೆ ಅಲ್ಲಿವರೆಗೆ ನನ್ನನ್ನು ಬಗ್ಸಕ್ಕೂ ಆಗಲ್ಲ, ಗೆಲ್ಸಕ್ಕೂ ಆಗಲ್ಲ, ಅಲ್ವಾ? ನೀವೆಲ್ಲ ನೀವೆಲ್ಲ ನಮ್ಮ ಜೊತೆ ಇರ್ತೀರಿ ಅಲ್ವಾ? ಅಯ್ಯೋ, ಈ ಕಡೆಯವರು ಈ ಕಡೆಯವರು ಎಲ್ಲರೂ ಇರ್ತಾರೆ. ಕರ್ನಾಟಕದ ಜನ ಅವರ ಆಶೀರ್ವಾದದಿಂದ ನಾವು ಇವತ್ತು ಇಷ್ಟೊಂದು ಗಟ್ಟಿಯಾಗಿರೋದು. ಅಲ್ಲದೆ ಮೂರು ಬೈ ಎಲೆಕ್ಷನ್ ಗೆಲ್ಲಕ್ಕಾಯ್ತಿತ್ತ? ಮೂರು ಬೈ ಎಲೆಕ್ಷನ್ನು ಚನ್ನಪಟ್ಟಣ, ಸಂಡೂರು, ಶಿಗ್ಗಾವಿ ಮೂರು ಗೆಲ್ಲಕ್ಕಾಯ್ತಿತ್ತ? ಹ್ಞೂ.